ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ sambar pudi ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. 2 kg ಮೆಣಸಿನ್ಕಾಯಿ, 1 kg ಜೀರಿಗೆ, 2 kg ಧನಿಯಾ ಇಷ್ಟು ಹಾಕ್ಕೊಂಡು ಮಾಡ್ಕೊತಾ ಇದ್ದೀವಿ. ಬೇಕಾಗುವ ಸಾಮಗ್ರಿಗಳು ಅದರಲ್ಲೇ ಇರುತ್ತೆ, ಎಷ್ಟೆಷ್ಟು ಹಾಕಿದ್ದೀವಿ ಅಂತ. ಹಾಗೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಹೆಸರು ಕಾಳು
ಎಷ್ಟು
150 ಗ್ರಾಮು. ನೀವು ಜಾಸ್ತಿ ಬೇಕು ನೋಡಿ, ಈ ಥರ ಕೆಂಪು ಹುರ್ಕೊಬೇಕು. ಒಲೆ ಮೇಲೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೀವು ಅನ್ಕೊಂತೀರೇನೋ ಏನು ಹಳ್ಳಿ ಕಡೆ ಒಲೆ ಮೇಲೆ ಮಾಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆದಷ್ಟು ನೀವು ಒಲೆಯಲ್ಲೇ ಟ್ರೈ ಮಾಡ್ಕೊಳ್ಳಿ ಜಾಗ ಇದ್ದರೆ, ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ನೋಡಿ ಇವಾಗ ಆಗಿದೆ, ಎತ್ತು ಸೈಡ್ಗೆ ಹಾಕ್ತಾ ಇದ್ದೀವಿ.
ಒಲೆಯಲ್ಲಿ ಮಾಡಿದ್ರೆ ಚೆನ್ನಾಗಿರ್ತೈತೆ sambar pudi.
ಕಡಲೆಕಾಳು 1/4 kg ತೊಗೊಂಡಿದ್ದೀವಿ.
ನೋಡಿ, ಈ ಥರ ಹುರ್ಕೋಬೇಕು ಚೆನ್ನಾಗಿ.
ತೊಗರಿಬೇಳೆ ಒಂದು 350ರಿಂದ 400 ಗ್ರಾಮ್ ತಗೊತಾ ಇದ್ದೀವಿ.
ನೋಡ್ರಿ, ಈ ಥರ ಕೆಂಪಗಾಗಬೇಕು.
ಈ ಥರ ಕೆಂಪು ಹುರ್ಕೊಂಡ್ರೆ sambar pudi ಚೆನ್ನಾಗಿರುತ್ತೆ. ಅಕ್ಕಿ ನಾವು 200 ಗ್ರಾಮ್ ತಗೊತಾ ಇದ್ದೀವಿ. ಕೆಂಪು ಹುರ್ಕೊಬೇಕು ಅಕ್ಕಿ. ಸಾಸಿವೆ 100 ಗ್ರಾಮ್ ತಗೊಂಡಿದ್ದೀವಿ.
ನೋಡಿ, ಸಾಸಿವೆ ಚಿಟ್ ಚಿಟ್ ಅಂತ ಸೌಂಡ್ ಬರ್ತಾ ಇದೆಯಲ್ಲ, ಅಲ್ಲಿವರೆಗೂ ಹುರ್ಕೋಬೇಕು.
ಸೌಂಡ್ ಬರ್ತಾ ಇದೆ. 75 ಗ್ರಾಮು ಮೆಂತ್ಯ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ನೋಡಿ, ಈ ಥರ ಸೌಂಡ್ ಬರಬೇಕು. ಹಂಗೆ ಚೆನ್ನಾಗಿ ಹುರ್ಕೊಂಡ್ರೆ sambar pudi ವರ್ಷ 1.5 ವರ್ಷ ಗಂಟ ಇಟ್ಕೊಂಡು ಮಾಡ್ಕೊತಾರಲ್ವ, ಆ ಥರ ಚೆನ್ನಾಗಿ ಹುರ್ಕೊಬೇಕು,
1.5 ವರ್ಷ ಇಟ್ಕೊಂಡ್ರು ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಏನಾಗಲ್ಲ. ಮೆಣಸು 200 ಗ್ರಾಮ್ ಹಾಕ್ಕೊಂಡಿದ್ದೀವಿ. ಈ ಥರ ಹುರ್ಕೊಬೇಕು ಮೆಣಸು. ನಾವು ಇವಾಗ 1/4 kg ಅಷ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಒಂದೇ ಸರಿ ಹಾಕೋಕ್ಕಾಗಲ್ಲ, ಅದಕ್ಕೇನೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಬೇಕು. ನೋಡಿ, ಈ ಥರ ಚಿಟ್ ಚಿಟ ಅಂತ ಇದೆ ಜೀರಿಗೆ, ಕಲರು ಚೇಂಜ್ ಆಗಿದೆ.
ಕಲರು ಚೇಂಜ್ ಆಗಿದೆ.
ಅರಿಶಿಣದ ಕೊಂಬು 150 ಗ್ರಾಮ್ನಷ್ಟು ಹಾಕ್ಕೊಂಡಿದ್ದೀವಿ, ಅದನ್ನು ಸಹ ಹುರ್ಕೋಬೇಕು.
ಈ ಥರ ಹುರ್ಕೊಂಡಿದ್ದೀವಿ ನೋಡಿ, ಈ ಥರ ಹುರ್ಕೊಂಡಿದ್ದೀವಿ ಅರ್ಶಿನ ಕೊಂಬು.
ಎಷ್ಟೊಂದು ಅರ್ಧ ಕೆಜಿ ಎಷ್ಟ?
ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ನಾವು ಒಂದು 50 ರೂಪಾಯಿಗೆ ತರಿಸಿ ಒಣಗಿಸಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ಇವಾಗ ಹುರ್ಕೊತಾ ಇದ್ದೀವಿ. ಈ ಥರ ಹುರ್ಕೊಂಡಿದ್ದೀವಿ ನೋಡಿ.
ನಾನು
ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ.
ನೋಡಿ, ಕಾಳುಗಳೆಲ್ಲ ಹುರ್ಕೊಂಡಿದ್ದೀವಿ. ಇನ್ನು ಮೆಣಸಿನ್ಕಾಯಿ ಮತ್ತು ಧನಿಯಾ ಹುರ್ಕೊಬೇಕು.
ಧನಿಯಾ ನೋಡಿ, ನಮ್ಮ ಅಕ್ಕ ಅವರು ಅರ್ಶಿನ ಕೊಂಬು ಕುಟ್ತಾ ಇದ್ದಾರೆ ಹುರ್ಕೊಂಡು. ಇದನ್ನು ಹಾಕೊಬೇಕು ಅದ್ರೊಳಕ್ಕೆ. ಈ ಥರ ನೋಡಿ, ಈ ಥರ ಸಣ್ಣಗೆ ಜಜ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಎಷ್ಟು ಕೆಂಪು ಕಾಣಿಸುತ್ತಲ್ವಾ ಕಲರ್.
ಹಿಂಗ
ಧನಿಯಾ ಬಿಸಿಲಿಗೆ ಹಾಕ್ಕೊಂಡು ನಾವಿವಾಗ ಹುರ್ಕೊತಾ ಇದ್ದೀವಿ. ಒಂದು 1/4 kg ಅಷ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ಹುರ್ಕೋಬೇಕು.
ನೋಡಿ, ಈ ಥರ ಹುರ್ಕೊಬೇಕು.
ಕಲರ್ ಚೇಂಜ್ ಆಗಿದೆ ನೋಡಿ.
ಕೆಂಪಗಾಗಿದೆ, ಕೆಂಪಗಾಗೋವರೆಗೂ ಹುರ್ಕೋಬೇಕು ಸ್ವಲ್ಪ.
ಮತ್ತೆ
sambar pudi ಚೆನ್ನಾಗಿರುತ್ತೆ ಟೇಸ್ಟು. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ.
ಸಾಲು
ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಅರ್ಧ kg ಅಷ್ಟು ತೊಗೊಂಡಿದ್ದೀವಿ. ಅದನ್ನು ಹುರ್ಕೊಳ್ತಾ ಇದ್ದೀವಿ. ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು
ನೋಡಿ, ಹುರ್ಕೊತಾ ಇದ್ದೀವಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಬೇಕು.
ಇಲ್ಲಿ ಹಾಕು, ಇಲ್ಲ
ಹುರ್ಕೊಂಡಿದ್ದೀವಿ. ಈಗ ಅದನ್ನ ಹುರ್ಕೊತಾ ಇದ್ದೀವಿ. ಸ್ವಲ್ಪ ಎಣ್ಣೆ ಲೈಟಾಗಿ,
ಒಂದು ಸ್ಪೂನ್ ಅಷ್ಟು
ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಒಂದೇ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀವಿ. ಜಾಸ್ತಿ ದಿನ ಸ್ಟೋರೇಜ್ ಮಾಡ್ತೀವಲ್ಲ, ಅದಕ್ಕೆ ಹಾಕ್ಕೊತಾ ಇರೋದು ಚಿಕ್ಕದಾಗಿ. ನೋಡಿ, ಆಗಿದೆ. ಈ ಥರ ಹುರ್ಕೊಂಡಿದ್ದೀವಿ.
ಎಲ್ಲ
ಎಲ್ಲನೂ ಹಾಗೆ ಹುರ್ಕೋಬೇಕು, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೋಬೇಕು. ಜಾಸ್ತಿ ಹಾಕೊಂಡ್ರೆ ಒಂದೊಂದು ಉರಿಯೋದೇ ಇಲ್ಲ, ಹಾಗೆ ಇರುತ್ತೆ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹಾಕೊಂಡು ಹುರ್ಕೊತಾ ಇದ್ದೀವಿ.
ಈ ಥರ ಎಲ್ಲ ಪುಡಿ ಮಾಡ್ಕೊಳ್ತಾ ಇದ್ದೀವಿ ಮೆಣಸಿನ್ಕಾಯಿ. ಮಿಷಿನ್ಗೆ ಹೋದರೆ ಬೇಗ ಮಿಷಿನ್ ಆಗುತ್ತೆ ಅಂತ.
ಇಲ್ಲಾಂದ್ರೆ ಅಲ್ಲೇ ಕುಟ್ತಾರೆ ನಮ್ಮನ್ನ, ನಮ್ಮ ಕೈಯಲ್ಲಿ ಕುತ್ಕೊಂಡು.
ನೋಡಿ, ಎಲ್ಲ ಪುಡಿ ಮಾಡ್ಕೊಂಡಿದ್ವಿ ಮೆಣಸಿನ್ಕಾಯಿನ ಎಲ್ಲ.
ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ, ಎಲ್ಲ ಹಾಕ್ಬಿಟ್ಟು.
ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಮಿಷಿನ್ಗೆ ಹಾಕ್ಸ್ಕೋಬೇಕು.
ಕಲರ್ ಬೇಕು ಅಂದರೆ ಬೇಡ್ಗೆ ಮೆಣಸಿನ್ಕಾಯಿನ ಹಾಕ್ಕೋಬೋದು, ನಮ್ಗೆ ಸಾಕು, ನಾವು ಇಷ್ಟು ಹಾಕ್ಕೊಂಡಿದ್ದೀವಿ.
ಈ ಥರ ಕಲಿಸ್ತಾ ಇರಬೇಕು, ಇಲ್ಲ ಅಂದರೆ.
ತಣ್ಣಗಾಗೋವರೆಗೂ.